Sir, just brief.
Kannada ಮಾತಾಡ್ತೀಯಾ?
ಆಮೇಲೆ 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 ಹೇಳಿ, ಲಾಸ್ಟಲ್ಲಿ
ಆಮೇಲೆ ಹೇಳಿ ಸರ್,
Brief ಆಗಿ.
ಆ
ಲಾಸ್ಟಲ್ಲಿ ಲಾಸ್ಟಲ್ಲಿ ಹೇಳಿ, ಲಾಸ್ಟಲ್ಲಿ ಇಂಗ್ಲೀಷು.
ಮೈಕ್ ಕೊಡಿ.
ಲಾಸ್ಟ್ ಇಲ್ಲ, ಕೇಳಿ ಪ್ರಶ್ನೆಗೆ ಏನಾರ ಕೇಳಿ.
ಮೂರು vital issues ಇದೆ sir, ಮೂರು ವೈಟಲ್ ಇಶ್ಯೂಸ್.
Sir, police hello sir, investigation ಗುಣಮಟ್ಟದ ಬಗ್ಗೆ ಮಾತಾಡಿದ್ರಿ ಸರ್.
ಒಬ್ರು ಒಬ್ರು ಹೇಗೆ ಕನ್ನಡ ಬರುತ್ತೆ?
ಒಂದು, outdated equipment in police department.
sir,
ಆ
Outdated equipment in police department, number one.
ಹಾಂ
Number two, infrastructure deficiencies in stations. Women police stations shortage ಇದೆ.
ಹಾಂ.
Better training and resources for police department.
Whatever deficiency is there, shortage is there, the government is going to fulfill if the demand is made by the police department or Home Minister.
Sir, ಇವಾಗ ಸೈಬರ್ ಕ್ರೈಮ್ ಹೇಳಿದ್ರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಅದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ಸ್ಗೆ, ಡಿಪಾರ್ಟ್ಮೆಂಟ್ಗೆ.
ಅದಕ್ಕೆ ನಾನು ಹೇಳಿದ್ದೀನಿ, ನೀವು ಅಪರಾಧಗಳನ್ನು ಪತ್ತೆ ಹಚ್ಚಬೇಕಾದ್ರೆ ಡಿಜಿಟಲ್ ಉಪಯೋಗಿಸಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಅಪರಾಧಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಹೆಚ್ಚು CC ಕ್ಯಾಮ್ರಾಗಳನ್ನು ಮಾಡಬೇಕು, ಪೊಲೀಸ್ನವ್ರ ಪ್ರೆಸೆನ್ಸ್ ಇರಬೇಕು, ಮತ್ತು ಗಸ್ತು ಜಾಸ್ತಿ ಮಾಡಬೇಕು. ಎಲ್ಲಿ ಅಪರಾಧಗಳು ಜಾಸ್ತಿ ನಡೀತವೆ ಅಂಥ ಕಡೆ ಹೆಚ್ಚು ನಿಗಾ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಸರ್, ಪೊಲೀಸ್ ಇನ್ವೆಸ್ಟಿಗೇಷನ್ ಬಗ್ಗೆ ಮಾತಾಡಿದ್ರಿ ಸರ್.
ಸರ್,
ಆ
ಪೊಲೀಸ್ ತನಿಖೆ ಬಗ್ಗೆ ಗುಣಮಟ್ಟ ಸುಧಾರಣೆ ಆಗಬೇಕು ಅಂತೇಳಿ, ಕ್ವಾಲಿಟಿ ಇನ್ವೆಸ್ಟಿಗೇಷನ್
ಇನ್ವೆಸ್ಟಿಗೇಷನ್ ಕ್ವಾಲಿಟಿ ಅಂತ ಹೇಳಿದ್ರಿ, ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರಿ.
ಕ್ವಾಲಿಟಿ
ಇನ್ವೆಸ್ಟಿಗೇಷನ್
ತನಿಖೆ ಅದು.
ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದರೆ ಕೇಳಪ್ಪ, ಇಲ್ಲಿ ಇವ್ರು ಕೇಳಿದ್ದಾರೆ, ನೀನು ಪುನಃ ಕೇಳಿದ್ರೆ ಹೆಂಗೆ ತಮ್ಮ?
ಅಲ್ಲ, ಅದನ್ನೇ ಸರ್, ಒಂದು ನಿಮಿಷ, ಅದನ್ನೇ ಅಲ್ಲ, ಅದಕ್ಕೆ ಅಲ್ಲ, ಪಿರಿಯಾಪಟ್ಟಣದ ಕೇಸೇ ನಮಗೆ ಉದಾಹರಣೆ ಇದೆ.
ಇವು ಇವು ಇವರು ಇವರು
ಪಿರಿಯಾಪಟ್ಟಣದ ಕೇಸಲ್ಲಿ ಒಬ್ರು ಲೇಡಿ ಮರ್ಡರ್ ಸರ್.
ನೀನು ಸುಮ್ಮನಿರಲ್ವಾ? ನೀ ಸುಮ್ಮನಿರಲ್ವಾ? ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದರೆ ಟೈಮ್ ಸರಿಯಾಗಿ ಒಂದು FIR ತಗೊಳ್ಳೋದು, ಎರಡನೇದು ಟೈಮಿಗೆ ಸರಿಯಾಗಿ 6 ತಿಂಗಳೊಳಗಡೆ ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು, ಸಾಕ್ಷಿಗಳನ್ನು ಎದುರಿಸದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು, ಸಾಕ್ಷಿನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅದನ್ನೆಲ್ಲ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಸೊ ಕನ್ವಿಕ್ಷನ್ ಜಾಸ್ತಿ ಆದರೆ ಅದು ಕ್ವಾಲಿಟಿ ಇನ್ವೆಸ್ಟಿಗೇಷನ್.
ಈಗ ರಿವ್ಯೂ ಮಾಡಿದ್ರಿ, ಒಂದು ನಿಮಿಷ.
ಸರ್, ಗುಣಮಟ್ಟದ ಅದನ್ನೇ ಹೇಳ್ತಾ ಇರೋದು, ಒಂದು ನಿಮಿಷ
ಈಗ ರಿವ್ಯೂ ಮಾಡಿದ್ರಿ, ರಿವ್ಯೂ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಶಿಕ್ಷೆ ಆಗಿದೆ ಕಂಡು ಬಂದಿದೆ? ರಿವ್ಯೂ ಮಾಡಿದ್ರಲ್ಲ, ಎಷ್ಟು ಪರ್ಸೆಂಟ್ ಶಿಕ್ಷೆ?
ಹಾಂ, ಅದಕ್ಕೆ ನಾನು ಹೇಳಿದ್ದೀನಿ, ಕಳೆದ ವರ್ಷ ಕೇಳ್ರಿ ಇಲ್ಲಿ, ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಬೇಕು, ಈ ನೆಕ್ಸ್ಟ್ ಇಯರು ಇನ್ನೂ ಜಾಸ್ತಿ ಆಗಬೇಕು, ಆ ಥರ ಹೇಳಿದ್ದೀನಿ.
ಚಾರ್ಜ್ ಶೀಟ್ ಹಾಕಿಸ್ಬಿಡ್ತಾರೆ ಸರ್.
ಹಾಂ, ನೀವು ಏನಪ್ಪ ಕೇಳ.
ಸರ್, ಅದನ್ನೇ ಗುಣಮಟ್ಟದ ಗುಣಮಟ್ಟದ ಬಗ್ಗೆ ಮಾತಾಡಿದ್ರಿ. ಅದೇ ಪಿರಿಯಾಪಟ್ಟಣದಲ್ಲಿ ಒಬ್ಬ ಲೇಡಿ ಮರ್ಡರ್ ಕೇಸ್, ಹೆಂಡತಿ ಮರ್ಡರ್ ಕೇಸಲ್ಲಿ 3 ವರ್ಷ ಪಾಪ ಅವ್ನು ಇನ್ನೋಸೆಂಟ್ ಅರೆಸ್ಟ್ ಮಾಡಿ ಒಳಗಡೆ ಕಳಿಸಿದ್ರು. ಸೋ ಫಾರ್ ಇಲ್ಲಿವರೆಗೂ ಪೊಲೀಸ್ ಅಕೌಂಟಬಿಲಿಟಿ ತೋರಿಸಿಲ್ಲ. ಅಲ್ಲಿನ ಚಾರ್ಲಿಗಾಗಲಿ, ಅವನ DYSP, SP ಯಾರ ಬಗ್ಗೆನೂ ಕೂಡ ಯಾವುದೇ ಆಕ್ಷನ್ ಆಗಿಲ್ಲ. ಸಫರ್ ಆಗಿದ್ದು ಒಬ್ಬ ಇನ್ನೋಸೆಂಟ್ ವ್ಯಕ್ತಿ. ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ಕೇಳ್ತಿದ್ದಾರೆ ಸರ್.
ಇಲ್ಲ, ನನಗೆ ಕೊಡಿ ಅದನ್ನ.
ಮೀಡಿಯಾ
ಎಲ್ಲ ಕಡೆ ಮೀಡಿಯಾದಲ್ಲೆಲ್ಲ ಬಂದಿದೆ ಸರ್ ಅದು.
ಏ ಕೇಳಪ್ಪ ಇಲ್ಲಿ.
ಕೇಳಿ ನೋಡಿ ಅಲ್ಲೇ.
ಅದು ನೀನು ಏನು ಹೇಳ್ತೀಯ ಅದನ್ನ ರೈಟಿಂಗ್ನಲ್ಲಿ ಕೊಡು, ನಾನು ಇಮಿಡಿಯೇಟಾಗಿ I will answer it.
ನಾವು ಕೊಡೋದಿಲ್ಲ ಸರ್ ಅದು. ಅಲ್ಲ ಸರ್, ಅಲ್ಲಿ
ಏನೋ ಹಿಂಗೆ ಹಿಂಗಂತ ಮಾತಾಡಿದ್ರೆ, ಎಲ್ಲ ಮಾತಾಡಿದ್ರೆ ಏನೇ ಉತ್ತರ ಕೊಡಲಿ ನಾನು? ಅವನು ಪ್ರಶ್ನೆ ಕೇಳಿರೋನು, ನೀನು ಇಲ್ಲಿ ಬಂತ ಹಿಂಗಂದ್ರೆ ಅವನು ಪ್ರಶ್ನೆ ಕೇಳಿರೋನಲ್ವಾ? ನೀನು ಪ್ರಶ್ನೆ ಕೇಳು.
ಅಲ್ಲ, ಮೈಸೂರು ಡಿಸ್ಟಿಕ್ ಅಲ್ಲಿ ಆಗಿದೆ ಸರ್.
ಮೈಸೂರು ಡಿಸ್ಟಿಕ್ನಲ್ಲಿ
ಪಿರಿಯಾಪಟ್ಟಣ ಸ್ಟೇಷನ್ ಒಬ್ಬ ಮರ್ಡರ್ ಮಾಡೋದ ಅಂತೇಳಿ ಇನ್ನೋಸೆಂಟ್ ಅರೆಸ್ಟ್ ಮಾಡಿದ್ರು.
ನಿಮ್ ಜಿಲ್ಲೆ
ಬಟ್ ಆ ಕೇಸ ಹೆಂಡತಿ ಬದುಕಿದ್ದವಳು ಒಂದ್ ತರಕಾರಿ ತಗಂತಿಲ್ಲಂತೆ, ಅವಾಗ ಗೊತ್ತಾಗಿದೆ.
ಪಿರಿಯಾಪಟ್ಟಣದಲ್ಲ?
ಹೌದು ಸರ್.
ಏನಾಗಿದೆ?
ಆಯಿತು, ಅದನ್ನ ಮಾಹಿತಿ ತಗೊಂಡು ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ತೀವಿ. ರೈಟ್ ನಾವು ಅದು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಈಗ ನನ್ನ ಹತ್ರ ಮಾಹಿತಿ ಇಲ್ಲ.
ತಗೊಳ್ಳೋಣ.
ಪಿರಿಯಾಪಟ್ಟಣದಿಂದ ಅವ್ರ ಮಾಹಿತಿ ತಗೊಂಡು SP IGಗೆ ಫೋನ್ ಮಾಡಿ ಮಾಹಿತಿ ತಗೊಂಡು ಅದಕ್ಕೆ ಏನು ಸಹಾಯ ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀವಿ.
ಇನ್ಸ್ಟ್ರಕ್ಷನ್
ಸೆಕೆಂಡ್ ಒನ್ ಲೋಕಾಯುಕ್ತ
ಆಯ್ತು, ಈಗ ಏ ನೀನೇನು ಹೇಳಪ್ಪ.
ಪೊಲೀಸ್ ಸ್ಟೇಷನ್ಗಳಲ್ಲಿ ಈಗ ಪೊಲೀಸ್ನವರು ವಿಚಾರಣೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕರ್ಕೊಂಡ್ ಬಂದಾಗ ಹಸ್ತಕ್ಷೇಪಗಳು ಬರ್ತವೆ, ನಿಮಗೂ ಗೊತ್ತು, ಇನ್ಫ್ಲೂಯೆನ್ಸ್ ಕಾಲ್ಸ್ ಎಲ್ಲ ಬರ್ತಾ ಇರ್ತವೆ. ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಸರ್? ಅವೇ ಜಾಸ್ತಿ ಈ ಪಬ್ಲಿಕ್ ಹೊರಗಡೆಯಿಂದ ಬಂದಾಗ ನಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಫೋನ್ ಮಾಡಿದಾಗ ಅವ್ರ ಕಡೆ ಬಿಟ್ಬಿಟ್ರು ಈ ತರ.
ನೋಡಪ್ಪ, ಯಾವುದೇ ವ್ಯಕ್ತಿ ಯಾವುದೇ ಕಂಪ್ಲೇಂಟ್ ಇದ್ದರು ಬಂದರೂ ಕೂಡ ಕಾನೂನು ರೀತಿಯ ಕ್ರಮ ತಗೋಬೇಕು. ನೀನಾಗಲಿ ಅಥವಾ ಟಾಟಾ ಬಿರ್ಲಾ ಆಗಲಿ, ನೀನು ಸಾಮಾನ್ಯ ಜನ ಆಗಲಿ, ಯಾರು ಬಂದರೂ ಕೂಡ ಎಲ್ಲ ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಸಮಾನರು. ಅದರಿಂದ ಸಮಾನ ಪ್ರೊಟೆಕ್ಷನ್ಗೆ ಅರ್ಹರಿದ್ದಾರೆ. That is our constitution. So equality before law, equal protection.
Sir, ಒಂದೇ ಒಂದು ನಿಮಿಷ, ಒಂದು ನಿಮಿಷ. ಇದಕ್ಕೆ ಸಪೋರ್ಟಿಂಗ್ ಇದ್ರೆ ತಾವೇ ಮೈಸೂರು ಮೂಡಕ್ಕೆ ಇನ್ವೆಸ್ಟಿಗೇಷನ್ ಹೋದ್ರಿ, ನೀವು ವಿಚಾರಣೆಗೆ ಹೋದ್ರಿ. ಆಗ ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ. ಪ್ರೈವೇಟ್ ಕಾರಲ್ಲಿ ಹೋದ್ರಿ ಮೈಸೂರಿಗೆ.
ಯಾರು ಹೇಳಿದ್ರು?
ನೀವೇ. ನಾವೇ ಸರ್, ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ.
ಏ ಇಲ್ಲಪ್ಪ, ಅಲ್ಲಿ ಕೊಡ್ನಿಲ್ಲ, ಬೇರೆ ಕಡೆ ಕೊಟ್ರು.
ಬೇರೆ ಕಡೆ ಕೊಟ್ಟರು. ನೀವು ಹೋಗಿದ್ದು ಪ್ರೈವೇಟ್ ಕಾರು ಮೈಸೂರಿಗೆ ವಿಚಾರಣೆ.
No, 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 government ಕಾರ್ನಲ್ಲೇ ಹೋಗಿದ್ದೆ. ಅಲ್ಲಿಂದ ಇದಕ್ಕೆ ಹೋಗಕ್ಕೆ ಗೌರ್ಮೆಂಟ್ ಇದರಿಂದ ಗೌರ್ಮೆಂಟ್ ಹೌಸ್ ಇಂದ ಅಲ್ಲಿಗೆ ಹೋಗಕ್ಕೆ ಪ್ರೈವೇಟ್ ಕಾರ್ನಲ್ಲಿ ಹೋದೆ.
ಗಾರ್ಡ್ ಆಫ್ ಆನರ್ ಕೊಡ್ಬೋದಾ ಅವತ್ತು?
ಎಲ್ಲಿ?
ಎಲ್ಲಿ? ಬೇರೆ ಜಾಗ.
ನೋ ನೋ, ತಗೊಳ್ಳಿಲ್ರಿ ಅವತ್ತು. ನೀವು ಎಲ್ಲ ತಪ್ಪು ಮಾಹಿತಿ ಇದೆ ನಿಮ್ಮ ಹತ್ರ. ಏ ತಗೊಳ್ಳಿಲ್ರಿ. ಏ ನಾನು ಯಾವಾಗಲೂ ಗಾರ್ಡ್ ಆಫ್ ಆನರ್ ಕೊಡೋದು ನಾನು ಹೋದ ತಕ್ಷಣ ಕೊಡ್ತಾರೆ, ಬಿಡುವಾಗ ಕೊಡ್ತಾರೆ. ನಾನು ಅಲ್ಲಿಗೆ ಹೋದ್ನ ನೇರ.
ನಾನು ಏರ್ಪೋರ್ಟ್ನಲ್ಲಿ ನನಗೆ ಕೊಟ್ಟದು ಗಾರ್ಡ್ ಆಫ್ ಆನರ್ನ. ಆಮೇಲೆ ಗೌರ್ಮೆಂಟ್ ಹೌಸ್ಗೆ ಹೋಗಿ ಗೌರ್ಮೆಂಟ್ ಹೌಸಿಂದ ನಾನು ಅಲ್ಲಿಗೆ ಹೋದದ್ದು. ಗೌರ್ಮೆಂಟ್ ಹೌಸ್ನಲ್ಲಿ ಕೊಡಲಿಲ್ಲ. ಇಲ್ರಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಂಗೆ ಹಂಗೆ ಕೊಡಲ್ಲ. ಯಾವಾಗಲೂ ಕೂಡ ಏರ್ಪೋರ್ಟ್ನಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ. ಆಮೇಲೆ ಗಾರ್ಡ್ ಆಫ್ ಆನರು ಸಾಯಂಕಾಲ ಆಗದೆ ಹೋದ್ರೆ, 7 ಗಂಟೆ ಆಗದೆ ಹೋದ್ರೆ ಅಲ್ಲೇ ಇದರಲ್ಲಿ ಕೊಡ್ತಾರೆ. ಇಲ್ಲ ಇಲ್ಲ, ಎರಡೆರಡು ಸಾರಿ ಕೊಡಲ್ಲ. No, your information is wrong. Your information is wrong.
Lokayukta establish ಆಗಿದೆ. 2 ವರ್ಷದಿಂದ. ತುಂಬಾ ಗಂಭೀರವಾಗಿ ಮಾಡ್ಬೇಕಂದ್ರೆ ಒಬ್ಬ IPS officer ಮೇಲೆ ಎಕ್ಸ್ಟಾರ್ಷನ್ ಅಲಿಗೇಷನ್ ಬಂದಿದೆ. ಇದುವರೆಗೂ ನೀವು ಅವ್ರ ಮೇಲೆ ಯಾವ್ದು ಕ್ರಮ ಕೈಗೊಂಡಿಲ್ಲ. ಜೊತೆಗೆ ಅಲ್ಲಿನ ಲೋಕಾಯುಕ್ತರೇ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈ ತನಿಖೆಯಲ್ಲಿ ಎಷ್ಟು ಮಾತ್ರ ಪಾರದರ್ಶಕತೆ ನಿರೀಕ್ಷೆ
ಈಗ ನೋಡಪ್ಪ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ಅಲ್ಲಿ ದೋಷಗಳಿದ್ರೆ ನಾನು ಇಂಟರ್ಫಿಯರ್ ಆಗ್ತೀನಿ. Otherwise I don't interfere.
ಆರೋಪ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಆ ಸಂಸ್ಥೆಯವರೇ ಇನ್ವೆಸ್ಟಿಗೇಷನ್ ಮಾಡೋದು ಹೆಂಗ್ ಸರಿ ಸರ್?
ಪಾರದರ್ಶಕತೆ ಎಲ್ಲಿರುತ್ತೆ ಅಂತ ಸರ್ ಇದು?
ಈಗ ನೋಡಿ, ನಾನು normally I don't interfere with the investigation. ಇನ್ವೆಸ್ಟಿಗೇಷನ್ನಲ್ಲಿ ಏನಾದ್ರು ದೋಷಗಳಿದ್ರೆ ಹೇಳ್ತೀನಿ ಪೊಲೀಸ್ನವ್ರಿಗೆ, ಇವ್ರಿಗೆ, ಕಮಿಷನರ್ಗೆ, DGPಗೆ ಹೇಳ್ತೀನಿ ಅಷ್ಟೇ.
ಸರ್, IPS ಅಧಿಕಾರಿಗಳ ವರ್ಗಾವಣೆ ಯಾವ ತರ? ಒಂದೊಂದು ಡಿಸ್ಟಿಕ್ IPS ಅಧಿಕಾರಿಗಳು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ SP rank ಅವರು ಮೂರ್ ಮೂರು ವರ್ಷ, ಎರಡೆರಡು ವರ್ಷ, ಮೂರ್ ಮೂರು ವರ್ಷ ಒಂದೇ ಪ್ಲೇಸ್ ಅಲ್ಲಿ ಕುತ್ಕೊಂಡಿದ್ದಾರೆ ಸರ್. ಅವ್ರಿಗೆ ಏನು ಚೇಂಜಸ್ ಏನಿರಲ್ವಾ?
ಈಗ ಇನ್ನೂ ಜನರಲ್ ಟ್ರಾನ್ಸ್ಫರ್ ಆಗಿಲ್ಲ, ಹಾಕ್ ಮಾಡ್ತೀವಿ.
ಯಾಕೆಂದ್ರೆ ಒಂದೇ
ಯಾರ್ಯಾರು 3 ವರ್ಷ ಮಾಡಿದ್ದಾರೆ, 2 ವರ್ಷ ಮಾಡಿದ್ದಾರೆ, ಅವ್ರನ್ನೆಲ್ಲ ಮಾಡ್ತೀವಿ.
ಸರ್, ಬಾಲ್ಯ ವಿವಾಹ ತಡೆಗೆ ನೀವು ಹೇಳ್ತಿದ್ದೀರಿ. ಬಟ್ ನಿಮ್ಮ ಪಕ್ಷದ ಶಾಸಕರೇ ಅಟೆಂಡ್ ಆಗ್ತಾರೆ ಬಾಲ್ಯ ವಿವಾಹ.
ಆ?
ಬಾಲ್ಯ ವಿವಾಹ.
ಯಾರು ಹೋದ್ರು ತಪ್ಪೆ. ಯಾರು ನೀನ್ ಪಾರ್ಟಿಸಿಪೇಟ್ ಮಾಡಿದ್ರು ತಪ್ಪೆ. ಕಾನೂನು ಬಾಹಿರ ಅದುವೇ.
ಆಯ್ತು.
ನಾನ್ ಪಾರ್ಟಿಸಿಪೇಟ್ ಮಾಡಿದ್ರು ಬಾಹಿರ.
ಆಯ್ತು, thank you.
Thank you, thank you, thank you.